ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಪವರ್ ಸ್ಟಾರ್ puneeth rajkumar ಕಟ್ಟಿದ ಕನಸಿನ ಹಾದಿಯಲ್ಲಿಯೇ ಅವರ ಪತ್ನಿ ashwini puneeth rajkumar ಸಹ ಸಾಗುತ್ತಿದ್ದಾರೆ. ಅಪ್ಪು ನಿರ್ಮಾಣ ಮಾಡಿ ಅರ್ಧಕ್ಕೆ ಬಿಟ್ಟು ಹೋದ ಸಿನಿಮಾಗಳನ್ನು ಮುಂದೆ ನಿಂತು ಅವುಗಳ ಸಂಪೂರ್ಣ ಜವಾಬ್ದಾರಿ ಹೊತ್ತಿಕೊಂಡು ಕಂಪ್ಲೀಟ್ ಮಾಡಿ ರಿಲೀಸ್ ಕೂಡ ಮಾಡುತ್ತಿದ್ದಾರೆ. ಜೊತೆಗೆ ಹೊಸಬರಿಗಾಗಿ ಸಿನಿಮಾಗಳನ್ನು ತಮ್ಮ ಬ್ಯಾನರ್ನಲ್ಲಿ ನಿರ್ಮಾಣ ಕೂಡ ಮಾಡುತ್ತಿದ್ದಾರೆ. ಈಗ ಅಪ್ಪು ಅವರ ಹಾಗೆ ಮತ್ತೊಂದು ಹವ್ಯಾಸವನ್ನು ashwini puneeth rajkumar ಅವರು ಬೆಳೆಸಿಕೊಂಡಿರುವುದು ಅಭಿಮಾನಿಗಳಿಗೆ ಗೊತ್ತಾಗಿದೆ. Puneeth rajkumarಗೆ ಕಾರುಗಳ ಬಗ್ಗೆ ತುಂಬಾ ಕ್ರೇಜ್. ಮಾರುಕಟ್ಟೆಗೆ ಬರುವ ಹೊಸ ಹೊಸ ಮಾದರಿಯ ಕಾರುಗಳನ್ನು ಖರೀದಿ ಮಾಡುತ್ತಿದ್ದರು. ಹಾಗೆ ಖರೀದಿಸಿದ ಕಾರುಗಳನ್ನು ನಿಲ್ಲಿಸಲೆಂದೇ ಅವರ ಮನೆಯಲ್ಲಿ ಪ್ರತ್ಯೇಕ ಶೆಡ್ ಸಹ ಇದೆ. ಈಗ ಆ ಐಷಾರಾಮಿ ಕಾರುಗಳ ಲಿಸ್ಟ್ಗೆ ಮತ್ತೊಂದು ಕಾರ್ ಸೇರಿಕೊಂಡಿದೆ. ವಿಶೇಷ ಏನೆಂದರೆ ಇಲ್ಲಿಯವರೆಗೂ ಕಾರುಗಳನ್ನು puneeth rajkumar ಅವರು ಖರೀದಿಸುತ್ತಿದ್ದರು. ಈ ಸಲ ashwini puneeth rajkumar ಖರೀದಿ ಮಾಡಿದ್ದಾರೆ. ಈ ಮೂಲಕ ಅಪ್ಪು ಅವರಿಗಿದ್ದ ಕಾರ್ ಕ್ರೇಜ್ ಅನ್ನು ತಾವೂ ಕೂಡ ಮೈಗೂಡಿಸಿಕೊಂಡಿದ್ದಾರೆ. ನಿರ್ಮಾಪಕಿ ashwini puneeth rajkumar ಐಷಾರಾಮಿ ಕಾರು ಖರೀದಿಸಿದ್ದಾರೆ. ಅಪ್ಪುಗೂ ಕಾರ್ ಮತ್ತು ಬೈಕ್ ಕ್ರೇಜ್ ಜಾಸ್ತಿ ಇತ್ತು. ಸಾಕಷ್ಟು ಐಷಾರಾಮಿ ಕಾರುಗಳು ಅವರ ಗ್ಯಾರೇಜ್ನಲ್ಲಿ ಇವೆ. ಆ ಕಾರುಗಳ ಜೊತೆಗೆ ಇದೀಗ Audi Q seven car power house ಸೇರಿದೆ. ಹಾಗಾದರೆ ಈ ಕಾರಿನ ಬೆಲೆ ಎಷ್ಟು, ಇದರ ವಿಶೇಷತೆ ಏನು ಎಂದು ನೋಡೋಣ. ಆಡಿ ಕ್ಯೂ ಸೆವೆನ್ ಬೇಸ್ ಕಾರಿನ ಬೆಲೆ ಎಂಬತ್ತಾರು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ. ಇದೇ ಆಡಿ ಕ್ಯೂ ಸೆವೆನ್ ಕಾರಿನ ಹೈ ಎಂಡ್ ಟಾಪ್ ಮಾಡೆಲ್ ಕಾರಿನ ಬೆಲೆ ಬರೋಬ್ಬರಿ ತೊಂಬತ್ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಇದೆ. ಅಪ್ಪು ಅಗಲಿದ ಬಳಿಕ ಪಿ ಆರ್ ಕೆ ಪ್ರೊಡಕ್ಷನ್ನ ಜವಾಬ್ದಾರಿಯನ್ನು ಪುನೀತ್ ಸ್ಥಾನದಲ್ಲಿ ನಿಂತು ashwini puneeth rajkumar ಅವರು ಯಶಸ್ವಿಯಾಗಿ ಮುನ್ನಡೆಸುತ್ತಿದ್ದಾರೆ. ಹೊಸಬರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪಿ ಆರ್ ಕೆ ಅಡಿಯಲ್ಲಿ ಸಿನಿಮಾ ನಿರ್ಮಾಣ ಮಾಡುವ ಕೆಲಸಗಳು ಆಗುತ್ತಿವೆ. ಸದ್ಯ ಹೊಸಬರಿಗಾಗಿ ಸಿನಿಮಾ ನಿರ್ಮಾಣ ಮಾಡೋ ಪ್ಲಾನ್ಗಳನ್ನು ashwini puneeth rajkumar ನೇತೃತ್ವದ ಪಿ ಆರ್ ಕೆ ಬ್ಯಾನರ್ಗಳಲ್ಲಿ ಹಾಕಿಕೊಂಡಿದೆ. ಈಗಾಗಲೇ ಒಂದಿಷ್ಟು ವಿಭಿನ್ನ ಕತೆಗಳನ್ನು ಕೂಡ ಅಶ್ವಿನಿ ಅವರು ಕೇಳಿದ್ದಾರೆ. ಸದ್ಯದಲ್ಲೇ ಈ ಬ್ಯಾನರ್ನಿಂದ ಹೊಸ ಸಿನಿಮಾ ಅನೌನ್ಸ್ ಆಗಲಿದೆ. ವೀಕ್ಷಕರೇ, ನೀವೇನಾದರೂ ashwini puneeth rajkumar ಅವರ ಅಭಿಮಾನಿಯಾಗಿದ್ದರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.